ರಾಮ ಭಕ್ತರಿಗೆ ಇದು ವಿಶೇಷವಾದಂಥ ಸುದ್ದಿ. ರಾಮಲಲ್ಲಾನ ಪ್ರತಿಷ್ಠಾಪನೆ ಅಂಗವಾಗಿ ನಡೆದ ಮಂಗಳಾರತಿಯ ನಂತರ ನಡೆದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಪ್ರಸಾದ ದೊರೆತಿದೆ. ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಹಾನಗಲ್ ನಗರದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ನಡೆದ ಘಟನೆ. ಶ್ರೀರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆ ವೇಳೆ ನಡೆದ ಘಟನೆ. ಮಂಗಳಾರತಿ ನಂತರ ಪ್ರಸಾದವು ದೊರೆತಿದೆ. ಎಲ್ಲ ಭಕ್ತರು ಚಕಿತಗೊಂಡು ಹಾನಗಲ್ ತಾಲೂಕಿಗೆ ಒಳ್ಳೆಯ ಸುದ್ದಿ ಎಂದು ಹಾರೈಸಿ ರಾಮನ ಭಜನೆ ಬೆಳಗ್ಗೆ ಏಳರಿಂದ ಸತತವಾಗಿ ಸಂಜೆಯವರೆಗೂ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸಿದರು. ವರದಿ Balchand Raikar, S one T V news Kannada, Hangal.
ಜೈ ಶ್ರೀರಾಮ್. ಇಂದು ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಿಂದ ಬರೆದಿಡುವಂತಹ ಸಮಯ. ಈ ಒಂದು ಕ್ಷಣಕ್ಕಾಗಿ ಇಡೀ ಭರತ ಖಂಡ ಅತ್ಯಂತ ಉತ್ಸಾಹದಿಂದ ಕಾಯ್ತಾ ಇದೆ. ಸುಮಾರು ಐನೂರು ವರ್ಷಗಳ ಇತಿಹಾಸದ ಹೋರಾಟ, ಸಹಸ್ರಾರು ಜನಗಳ ಬಲಿದಾನ ಹಾಗೂ ಲಕ್ಷಾಂತರ ಕಾರ್ಯಕರ್ತರ ಹೋರಾಟದಿಂದ ಇಂದು ನಾವು ಈ ಕ್ಷಣವನ್ನು ಸವಿಯುವಂತಾಗಿದೆ. ಪ್ರಭು ಶ್ರೀರಾಮ ನಮ್ಮೆಲ್ಲರ ಹಿಂದೂ ರಾಷ್ಟ್ರದ ಆರಾಧ್ಯ ದೈವ. ಅಂದು ಕಾಡಿನಿಂದ ವನವಾಸವನ್ನು ಮುಗಿಸಿ ಪ್ರಭು ಶ್ರೀರಾಮ ನಾಡಿಗೆ ಬಂದಾಗ ಎಲ್ಲರೂ ದೀಪಾವಳಿಯನ್ನು ಆಚರಿಸಿದರು. ಇನ್ನು ನಾವು ಪ್ರಭು ಶ್ರೀರಾಮಚಂದ್ರ ಮತ್ತೆ ತನ್ನ ಜನ್ಮಸ್ಥಾನದಲ್ಲಿ ವಿರಾಜಮಾನನಾಗ್ತಾ ಇದ್ದಾನೆ. ಈ ಒಂದು ಕ್ಷಣದಲ್ಲಿ ನಾವೆಲ್ಲ ಭರತಖಂಡದ ಎಲ್ಲ ಭಾರತೀಯರು ದೀಪಾವಳಿಯನ್ನು ಆಚರಿಸ್ತಾ ಇದ್ದೀವಿ. ಸುಮಾರು ವರ್ಷಗಳಿಂದ ಕಾಯ್ತಾ ಇದ್ದ ಕ್ಷಣ ಇವತ್ತು ನಮಗೆಲ್ಲ ಬಂದೊದಗಿದೆ. ಎಲ್ಲರಿಗೂ ಪ್ರಭು ಶ್ರೀರಾಮ ಸದ್ಬುದ್ಧಿಯನ್ನು ಕೊಟ್ಟು ಎಲ್ಲರ ಪಾಪವನ್ನು ಕಳೆದು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ಲ ಭಾರತೀಯರು ಒಂದಾಗಿ ಅತ್ಯಂತ ಬಲಿಷ್ಠವಾದ ಹಿಂದೂ ರಾಷ್ಟ್ರವನ್ನು ನಾವೆಲ್ಲ ನಿರ್ಮಿಸೋಣ ಅಂತ ತಮ್ಮೆಲ್ಲ ಕೇಳ್ತಾ, ಪ್ರಭು ಶ್ರೀರಾಮಚಂದ್ರನ ಆಶೀರ್ವಾದ ಎಲ್ಲ ಸದ್ಭಕ್ತರ ಮೇಲಿರಲಿ ಅಂತ ನಾನು ಆ ದೇವನಲ್ಲಿ ಬೇಡ್ಕೊಳ್ತೇನೆ. ಜೈ ಶ್ರೀರಾಮ್.
S one news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.